ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಆಗಿದೆ 7:45. ಇವತ್ತು ಒಂದು ರೆಸಿಪಿ ಜೊತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ ಒಂದು ರೆಸಿಪಿ ಯಾವುದು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಮರಿದೆಲ್ಲ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ಮಂಗಳವಾರ, ನಮ್ಮ hassan ಲ್ಲಿ ಇವತ್ತು ಸಂತೆ. ಇವತ್ತು ಬೆಳಗ್ಗೆನೇ ಹೋಗ್ಬಿಟ್ಟು ನಾನು ತರಕಾರಿಗಳನ್ನೆಲ್ಲ ತೊಗೊಂಬಂದೆ. ಮಳೆ ಬೇರೆ ಶುರುವಾಗಿತ್ತು. ಹೇಳ್ತಾಯಿದ್ರು 3 ದಿನ ಮಳೆ ಬರುತ್ತೆ ಅನ್ನುವಂಥದ್ದು. ತುಂಬ ಮಳೆನೇ ಇತ್ತು. ನಾನು ಹೋಗೋ ಟೈಮಲ್ಲಿ ಸ್ವಲ್ಪ ಮಳೆ ನಿಂತಿತ್ತು. ಹಾಗಾಗಿ ಬೇಗನೆ ಹೋಗಿ ಅರ್ಧ ಗಂಟೆಯಲ್ಲೇ ತರಕಾರಿಗಳನ್ನೆಲ್ಲ ತೊಗೊಂಡ್ಬಿಟ್ಟು ಬಂದೆ. ಫ್ರೆಶ್ ಆಗಿ Heerekayi ಸಿಕ್ಕಿತ್ತು. ಹಾಗಾಗಿ ಇವತ್ತು Heerekayi maskayi ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಒಂದು ರೆಸಿಪಿನ ಈಗ ನೋಡ್ಕೊಂಬರೋಣ ಬನ್ನಿ.
ಇವತ್ತು Heerekayi maskayi ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದೇ ಮೆಥಡಲ್ಲಿ ನೀವು ಬದನೆಕಾಯಲ್ಲಿ ಕೂಡ ಮಸ್ಕಾಯಿ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವತ್ತು Heerekayi maskayi ರೆಸಿಪಿ ಒಂದು ಸಲ ಟ್ರೈಮಾಡಿ ನೀವು. ಇವಾಗ Heerekayi ಯಲ್ಲಿ ಇರುವಂತಹ ಈ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನಾನು ಕಟ್ ಮಾಡಿ ಇಟ್ಕೊಳ್ತೀನಿ. ಡಿಟೇಲಾಗಿ ವಿಡಿಯೋ ಶೇರ್ ಮಾಡ್ತಾಯಿಲ್ಲ ನಾನು. ನೋಡಿ, ಇವಾಗ ಎಲ್ಲ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ದೊಡ್ಡ ಸೈಜಿನ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ 12 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಖಾರ ಸ್ವಲ್ಪ ಜಾಸ್ತಿ ತಿಂತಾರೆ, ಹಾಗಾಗಿ 1 ಸ್ಪೂನಷ್ಟು ಜೀರಿಗೆ, ಹಾಗೆ 7ರಿಂದ 8 ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಕಟ್ ಮಾಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಇವತ್ತು ನಾನು 1/4 kg Heerekayi ನ ಮಾತ್ರ ಬಳಸಿರುವಂಥದ್ದು. ಅದಕ್ಕೆ ನಾನು ಒಂದು ಚಿಕ್ಕ ಬಟ್ಲಷ್ಟು ನಾನು ಬೇಳೆನ ಇಲ್ಲಿ ತೊಗೊಂಡಿರುವಂಥದ್ದು. ಇವಾಗ ಬೇಳೆನ ಚೆನ್ನಾಗಿ ತೊಳೆದು ಇಟ್ಕೋಬೇಕು. ಇದನ್ನು ನೀವು ಕುಕ್ಕರಲ್ಲಾದರೂ ಬೇಯಿಸ್ಕೋಬೋದು, ಇಲ್ಲ ಹಾಗೇನಾದರೂ ಮಾಡ್ಕೋಬೋದು, ನಡೆಯುತ್ತೆ. ಅಂದರೆ ಬಸ್ಸಾರು ಮಾಡ್ತೀರಲ್ಲ ಆ ಥರನೇ ಬೇಯಿಸ್ಕೊಂಡು ಕೂಡ ಮಾಡ್ಬೋದು. ನೋಡಿ, ಇವಾಗ ಬೇಳೆನ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ಕಟ್ ಮಾಡಿ ಇಟ್ಕೊಂಡಿರುವಂತಹ Heerekayi ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಬಳಸಬೇಕು ಅಂತ ನಿಮ್ಗೆ ಗೊತ್ತೇ ಇರುತ್ತಲ್ವ, ಅಷ್ಟನ್ನು ನೀವು ಹಾಕೋಬೋದು. ಇವಾಗ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ ಇದಿಷ್ಟನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಅಷ್ಟೇ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೋಬೋದು. ಬೇಯಿಸ್ಕೊಂಡ್ಮೇಲೆ ಮತ್ತೆ ನೀರನ್ನು ನಾವು ತೆಗೆದಿಟ್ಕೊಂಡು ಮಸಿಬೇಕಾಗತ್ತೆ. ಹಾಗಾಗಿ ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ನಾನು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅರಿಶಿಣದ ಪುಡಿ, ನೀವು ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಜಾಸ್ತಿ ಖಾರ ತಿಂತಾರೆ ಅಂದ್ಬಿಟ್ಟು ನಾನು ಇಷ್ಟು ಹಾಕಿದ್ದೀನಿ. ನೆಕ್ಸ್ಟು 1 ಟೀ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಮತ್ತು ಅರಿಶಿಣದ ಪುಡಿ ಹಾಕದೆ ಬೇಳೆ ಚೆನ್ನಾಗಿ ಬೇಯಲಿ ಅಂತ.
ಹಾಗೆ ಇವಾಗ ಅಕ್ಕಿ ಕೂಡ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ನೀರು ಹಾಕಿ ಬೇಯಿಸೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ನಾನೇನಾದ್ರು ರೈಸ್ ಐಟಮ್ ಮಾಡ್ತಾ ಇದ್ದೀನಿ ಅಂದರೆ ಹಾಗೇನೆ ನಾನು ನೀರನ್ನ ಬಸ್ದುಬಿಟ್ಟು ಅನ್ನ ಮಾಡ್ತೀನಿ, ಅಂದರೆ ಅದು ಕೂಡ ಚೆನ್ನಾಗಿರುತ್ತೆ. ಇವತ್ತು ಹೇಗೋ ಕುಕ್ಕರಲ್ಲಿ ಮಾಡ್ತಾ ಇದ್ನಲ್ಲ, ಹಾಗಾಗಿ ಅನ್ನಕ್ಕಿಟ್ಟಿದ್ದೀನಿ. ಇವಾಗ Heerekayi ಎಲ್ಲ ಚೆನ್ನಾಗಿ ಬೆಂದಿದೆ. ಅದರಲ್ಲಿರುವಂಥ ನೀರನ್ನ ಇನ್ನೊಂದು ಪಾತ್ರೆಗೆ ತೆಗೆದು ಇಟ್ಕೊಂಡಿದ್ದೀನಿ. ಅಂದರೆ ಇದನ್ನ ಮಸಿಯಕ್ಕೆ ಆಗುತ್ತೆ. ಇದನ್ನ ಚೆನ್ನಾಗಿ ಮಸಿಬೇಕು, ಅಂದರೆ ಚೆನ್ನಾಗಿರುತ್ತೆ. ಇಲ್ಲಿ ಹೆಸರೇ ಹೇಳೋ ಹಾಗೆ ಮಸ್ಕಾಯಿ ಅಲ್ವಾ, ಅದಕ್ಕೋಸ್ಕರ ಇದನ್ನ ಮಸ್ಕಾಯಿ ಅಂತ ಹೇಳ್ತಾರೆ.
ಇವಾಗ ಎಲ್ಲನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ಮ್ಯಾಶ್ ಎಲ್ಲ ಮಾಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೋದು. ಉಪ್ಪು ಹಾಕಿದ ನಂತರ ನಾವು ನೀರನ್ನು ಬಸ್ತಿಟ್ಟಿದ್ವಲ್ಲ, ಅದನ್ನು ಮತ್ತೆ ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಕುದಿಸ್ಕೋಬೇಕು.
ನಿಮಗೆ ಎಷ್ಟು ಖಾರ ಬೇಕೋ ನೋಡಿಕೊಂಡು ನೀವು ಸಾಂಬಾರನ್ನ ಮಾಡ್ಬೋದು. ಯಾಕೆಂದರೆ ಕೆಲವರು ಖಾರ ಕಡಿಮೆ ತಿಂತಾರೆ, ಕೆಲವರು ಖಾರ ಜಾಸ್ತಿ ತಿಂತಾರೆ. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಸಾಂಬಾರ್ಗೆ ಮೆಣಸಿನ್ಕಾಯನ್ನ ಹಾಕೋಬೋದು. ನೋಡಿ, ಇವಾಗ ಕುದೀತಾ ಇದೆ. ಇದೇ ಟೈಮಲ್ಲಿ ಇವಾಗ ಒಗ್ಗರಣೆಯನ್ನ ಕೂಡ ಹಾಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಹಾಕಿದ್ದೀನಿ, ಅದು ಬಿಸಿ ಆಗ್ತಾ ಇರೋಂಗೆ ಸಾಸಿವೆ ಕೂಡ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆ ರೆಡಿಯಾಗಿದೆ. ಇದನ್ನ ಸಾಂಬಾರ್ಗೆ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಳ್ಳೋಣ. ಕುದಿಸಿದ್ರೆ Heerekayi maskayi ರೆಡಿ ಆಗುತ್ತೆ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ. ಬಿಸಿ ಬಿಸಿ ಅನ್ನೋ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಮುದ್ದೆಗೂ ಚೆನ್ನಾಗಿರುತ್ತೆ. ಬೇಳೆ ಸಾರು ತಿಂದು ಬೇಜಾರಾಗಿದ್ರೆ ಈ ತರ ಮಸ್ಕಾಯಿನ ಟ್ರೈ ಮಾಡಿ, ನಿಮಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇವಾಗ ಟೈಮ್ ಆಗಿದೆ, ಊಟ ಕೂಡ ಮಾಡಬೇಕು. ಇವತ್ತು ಮುದ್ದೆ ಮಾಡಿರ್ಲಿಲ್ಲ, ಹಾಗಾಗಿ ಬರೀ ಅನ್ನ, Heerekayi maskayi, ಅದ್ರ ಜೊತೆ ಹಪ್ಪಳ ಕೂಡ ಸುಟ್ಟಿದ್ದೀನಿ. ನೋಡಿ, ಸುಟ್ಟಿರುವಂತಹ ಹಪ್ಪಳ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮೂರ್ ಸೈಡೆಲ್ಲ ಈ ತರ ಸುಟ್ಟಿರುವಂತಹ ಹಪ್ಪಳ ಮಾಡೋರು, ಅದೇ ನೆನಪಾಗೋಯ್ತು ನನಗಂತೂ. ಇವಾಗ ಬಿಸಿ ಸಾರಿಗೆ ತುಪ್ಪ ಕೂಡ ಹಾಕಿದ್ದೀನಿ. ಇವಾಗ ಕಲಸ್ಬಿಟ್ಟು ಊಟ ಮಾಡಬೇಕು. ಬಿಸಿ ಬಿಸಿ ಅನ್ನ ಸಾರಿನ ಜೊತೆ ತುಪ್ಪ ಹಾಕೊಂಡು ತಿಂದ್ರಂತೂ ಸೂಪರ್ ಆಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ಊಟ ಮಾಡಬೇಕು. ಈ ರೆಸಿಪಿನ ಒಂದ್ಸಲ ಟ್ರೈಮಾಡಿ ಹೇಗ್ ಬಂತು ಅಂತ ಖಂಡಿತ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇನ್ನಷ್ಟು ಒಳ್ಳೊಳ್ಳೆ ರೆಸಿಪಿಗಳನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋಸ್ನ ಮಿಸ್ ಮಾಡ್ದಲ್ಲೇ ನೋಡಿ, ಸಪೋರ್ಟ್. ನಿಮ್ ಜೊತೆ ಒಂದು ಸಂತೋಷದ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಜೂನ್ 18ನೇ ತಾರೀಕು ನಮ್ಮ ರಾಯರ್ ಮಠದಿಂದ ರವೀಂದ್ರ ಕುಲಕರ್ಣಿ ಸರ್ ಅಂದ್ರೆ ಮ್ಯಾನೇಜರು ಕಾಲ್ ಮಾಡಿ ನನಗೆ ರಾಯರ್ ಮಠಕ್ಕೆ ಬರಕ್ ಹೇಳಿದ್ರು. ಯಾಕೆ ಅಂದ್ರೆ ಅವತ್ತು ಸಂಜೆ 4 ಗಂಟೆಗೆ ಶೂಟಿಂಗ್ ಇತ್ತು, ನನಗೂ ಬರಕ್ ಹೇಳಿದ್ರು. ತುಂಬಾ ಖುಷಿ ಆಯ್ತು ನನಗಂತೂ. ಲಾಸ್ಟ್ ಟೈಮ್ ಒಂದ್ಸಲ ಅವರು ಕರೆದಿದ್ರು, ಬಟ್ ನನಗೆ ಹೋಗಕ್ ಆಗಿರ್ಲಿಲ್ಲ. ಹಾಗಾಗಿ ಈ ಸಲ ಕರೆದ್ರು, ಹೋಗೋಣ ಅಂತ ಹೋದೆ. ಯಾಕೆಂದ್ರೆ ಫಸ್ಟು ಒಂದು ಚಾನ್ಸ್ನ ನಾನು ಬಿಟ್ಬಿಟ್ಟಿದ್ದೆ. ಹಾಗಾಗಿ ಈ ಸಲ ನಾನು ಚಾನ್ಸ್ ಮಿಸ್ ಮಾಡ್ಕೊಳ್ಳಿಲ್ಲ. ಯಾಕೆಂದ್ರೆ ಅವಕಾಶಗಳು ಬಂದಾಗ ನಾವು ಅದನ್ನ ಕಳ್ಕೊಬಾರ್ದು, ಹಾಗಾಗಿ ಹೋದೆ. ಫಸ್ಟ್ ಕ್ಲಿಪ್ಪಿಂಗ್ ಹಾಕದ್ನಲ್ಲ ಅವರು ಮಠದ ಮ್ಯಾನೇಜರ್ ರವೀಂದ್ರ ಸರ್. ಇವಾಗ ನೋಡ್ತಾ ಇರೋದು ಗುರುರಾಜ್ ಸರ್ ಮಾತಾಡಿದ್ರು. ಆಮೇಲೆ ಮಠಕ್ ಬರುವಂತಹ ಭಕ್ತರುಗಳು ಮಾತಾಡಿದ್ರು. ನೆಕ್ಸ್ಟ್ ನಾನ್ ಮಾತಾಡ್ಬೇಕಿತ್ತು. ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ಕ್ಯಾಮ್ರಾ ಫೇಸ್ ಮಾಡಿದ್ದು ಫಸ್ಟ್ ಟೈಮು. ಮನೇಲಿ ನಾವು ಸಾಕಷ್ಟು ವಿಡಿಯೋಸ್ಗಳನ್ನ ಮಾಡಿರ್ಬೋದು, ಆದ್ರೆ ಅಷ್ಟು ಜನರ ಮುಂದೆ ಮಾತಾಡ್ಬೇಕು ಅಂದ್ರೆ ಒಂದೊಂದ್ಸಲ ನಮ್ಗೆ ಕಷ್ಟ ಅಂತಾನೆ ಅನಿಸ್ಬಿಡುತ್ತೆ. ನಾನೇ 2 ಟೇಕ್ ತಗೊಂಡೆ. ತುಂಬಾ ಚೆನ್ನಾಗಿ ಹೇಳ್ಕೊಟ್ರು, ತುಂಬಾ ಸಪೋರ್ಟ್
ಅಂದ್ರೆ ಹೇಳ್ಬೋದು,
ಆಯ್ತು,
ಮಾಡಿದ್ರು. ಇವರು ಬಸವರಾಜ್ ಸರ್ ಅಂತ, ಇವರಂತೂ ಪಾಪ ತುಂಬಾ
ಹೇಳಿ.
ನಾನು ಈ ತರದ ಒಬ್ಬ ಬ್ಲಾಗರ್ ಆಗಿ ನಾನು ಮಠದಲ್ಲಿ ಸೇವೆ ಮಾಡ್ತಾ ಇದ್ದೀನಿ.
ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ತುಂಬಾ ಖುಷಿ ಆಯ್ತು ಇವ್ರ ಜೊತೆ
ಆಯ್ತು ಸರ್.
ಇವತ್ತು ಈ ಸೇವೆ ಸಿಕ್ಕಿದ್ರು, ಹಂಗಾಗಿ ನಾನು ಒಂದು ನಿಮ್ ಜೊತೆಗೆ ಹಂಚ್ಕೋತಾ ಇದ್ದೀನಿ ಅಂತ ಹೇಳಿ.
ವಿಡಿಯೋ ಮಾಡಿದ್ದು.
ಏನ್ ತೊಂದ್ರೆ ಇಲ್ಲ, ಅದು ವಿಷಯ ಇದೆ ಅಲ್ವಾ?
ಓಕೆ ಸರ್.
ಈ ಕೇಬಲ್ನ ವೇಲ್ ಹಿಂದೆ ಹಾಕೊಂಡ್ಬಿಡಿ.
ಒಳಗಡೆ ರೆಡಿನಾ?
ಅದೇ ಗೊತ್ತಾಯ್ತಲ್ಲ, ನಿಮ್ಮನ್ನ ಇಂಟ್ರೊಡಕ್ಷನ್ ಮಾಡ್ಕೊಂಡು ಚಾನಲ್ಗೊಂದು ನಮಸ್ಕಾರ ಮಾಡಿ ನಿಮ್ಮನ್ನ ಇಂಟ್ರೊಡಕ್ಷನ್ ಮಾಡ್ಕೊಂಡು ಸೇವೆ ಬಗ್ಗೆ ನೀವು ಇಲ್ಲಿ ಏನೇನು ನೋಡ್ತೀರಿ, ಮಠದಲ್ಲಿ ಏನೇನು ವಿಶೇಷತೆ ನಡೀತದೆ ಎಲ್ಲದನ್ನು ಹೇಳಿ ಎಲ್ರಿಗೂ ನಮಸ್ಕಾರ ಅಂತೇಳಿ ಕ್ಲೋಸ್ ಮಾಡ್ಬಿಡಿ.
ರಾಯರ ಸೇವೆ ಬಗ್ಗೆ ಹೇಳ. Yes sir. Okay
ಒಂದು 2 ಮಿನಿಟ್ಸ್ ಬ್ಯೂಟಿಫುಲ್ ಆಗಿ ಮಾತಾಡಿ.
okay sir. ಇದಾ ರೆಡಿನಾ?
ನಮಸ್ಕಾರ, ನಾನು ಪೂರ್ಣಿಮಾ. ಇವತ್ತು hassan ದ ಉತ್ತರ ಬಡಾವಣೆಯಲ್ಲಿ ಇರುವಂತಹ ಶ್ರೀ ನಂಜನಗೂಡು Sri raghavendra swamy matha ದ ಒಂದು ಸನ್ನಿಧಾನದಲ್ಲಿ ಇರುವಂಥದ್ದು. ಈ ಒಂದು ಸನ್ನಿಧಾನದ ವಿಶೇಷತೆನ ನಾನು ತಿಳಿಸ್ತೀನಿ. ರಾಯರನ್ನ ಕಲಿಯುಗದ ಕಾಮಧೇನು, ಭಕ್ತರ ಪಾಲಿನ ಕಲ್ಪವೃಕ್ಷ ಅಂತ ಕರೀತಾರೆ. ರಾಯರು ಭಕ್ತರ ಪ್ರತಿಯೊಂದು ಇಷ್ಟಾರ್ಥಗಳನ್ನ ನೆರವೇರಿಸ್ತಾರೆ, ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡ್ತಾರೆ. ಈ ಒಂದು ಸನ್ನಿಧಾನದ ಒಂದು ವಿಶೇಷತೆ ಹೇಳಬೇಕು ಅಂದ್ರೆ, ಈ ಒಂದು ಸನ್ನಿಧಾನದಲ್ಲಿ ಭಕ್ತರು ಬಂದು ಯಾವ ಸೇವೆಯನ್ನ ಮಾಡಿದ್ರು ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಮಂತ್ರಾಲಯದ ಪೀಠಾಧಿಪತಿಗಳಾದಂತಹ ಶ್ರೀ ಸುಬುಧೇಂದ್ರ ತೀರ್ಥ ಪಾದಗಳವರ ಆದೇಶ ಮತ್ತು ಅನುಗ್ರಹದೊಂದಿಗೆ ಹಾಗೂ hassan ದ ನಂಜನಗೂಡು Sri raghavendra swamy matha ದ ವ್ಯವಸ್ಥಾಪಕರಾದಂತಹ ರವೀಂದ್ರ ಕುಲಕರ್ಣಿ ಸರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಸನ್ನಿಧಾನದಲ್ಲಿ ವಿಶೇಷ ಸೇವೆಗಳು ಕೂಡ ನಡೆಯುವಂಥದ್ದು. ಇಲ್ಲಿ ಇತ್ತೀಚೆಗೆ ನಡೀತಾ ಇರುವಂತಹ ಒಂದು ವಿಶೇಷ ಸೇವೆ ಬಗ್ಗೆ ಹೇಳಬೇಕು
ಇಲ್ಲಿ ತುಪ್ಪದ ದೀಪದ ಒಂದು ಸೇವೆ ನಡೀತಾ ಇದೆ. ಸಾಕಷ್ಟು ಜನ ಭಕ್ತಾದಿಗಳು ಇಲ್ಲಿ ಬಂದು ತುಪ್ಪದ ದೀಪದ ಸೇವೆಯನ್ನ ಮಾಡ್ತಾ ಇರುವಂತದ್ದು. ಸಾಕಷ್ಟು ಜನ ಭಕ್ತರಿಗೆ ಇದರಿಂದ ಅವರ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗಿದೆ. ಈ ಒಂದು ಸನ್ನಿಧಾನಕ್ಕೆ ಬಂದು ನಾನು ಕೂಡ ಸೇವೆ ಮಾಡಿದ್ದೀನಿ. ನನಗೂ ಕೂಡ ತುಂಬಾನೇ ಒಳ್ಳೇದಾಗಿದೆ. ನನ್ನ ಇಷ್ಟಾರ್ಥ ಈ ಒಂದು ಇಷ್ಟು ವಾರದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಷ್ಟರ ಒಳಗೇನೆ ನನ್ನ ಇಷ್ಟಾರ್ಥ ನೆರವೇರಿದೆ. ತುಂಬಾ ವಿಶೇಷವಾದ ಸನ್ನಿಧಾನ. ಈ ಒಂದು ಸನ್ನಿಧಾನಕ್ಕೆ ನೀವು ಕೂಡ ಬಂದು ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಕೇಳ್ತೀನಿ.
ನಮಸ್ಕಾರ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ hassan ದ ನಂಜನಗೂಡು Sri raghavendra swamy mathaಕ್ಕೆ VVC channel ಅವರು ಬಂದು ಇಲ್ಲಿ Videoshoot ಮಾಡಿದ್ರು. ತುಂಬಾನೇ ಖುಷಿ ಆಯ್ತು. ಸರ್, ಮೊದಲ ಸಲ ರಾಯರ ಮಠಕ್ಕೆ ಬಂದಿದ್ರಾ, ನಿಮ್ಗೆ ಹೇಗ್ ಅನಿಸ್ತು?
ಇಲ್ಲ, ತುಂಬಾ ತುಂಬಾ ಅದ್ಭುತವಾಗಿದೆ. ಒಂದು ವಿಶೇಷವಾಗಿ 1 ಅವರ್ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ಆ ವಿಶೇಷವಾಗಿ ನಾವು ಕುಲಕರ್ಣಿ ಸರ್ನ ಭೇಟಿ ಮಾಡಿ ಇಲ್ಲಿಗೆ ಬಂದು ಇವತ್ತು ಒಂದು 2-2.5 ತಾಸು ತುಂಬಾ ಅದ್ಭುತವಾಗಿ ಎಲ್ಲ ವಿಷಯಗಳನ್ನ ಸಂಕ್ಷಿಪ್ತವಾಗಿ ಶೂಟ್ ಮಾಡಿದ್ವಿ. ಆ ಟೈಮಲ್ಲಿ ನೀವು ಸಿಕ್ಕಿದ್ದು ನಮಗೆ ತುಂಬಾ ಖುಷಿ ಆಯಿತು.
Thank you sir.
ನೀವು ರಾಯರ ಬಗ್ಗೆ ಇಷ್ಟೆಲ್ಲ ಮಾಡ್ತಾ ಇದ್ರಿ, ಟೆಂಪಲ್ಗಳನ್ನ ಮಾಡ್ತಾ ಇದ್ರಿ ಅಂತ ಕೇಳಿ ನಮಗೂ ಖುಷಿ ಆಯಿತು.
Thank you
so ಈ VVC ಚಾನಲ್ನ ವಿಶೇಷನೇ ಇಡೀ hassan ದ ಟೆಂಪಲ್ನ ಎಲ್ಲ ಜನತೆಗೆ, ಕನ್ನಡ ಜನತೆಗೆ ಪರಿಚಯ ಮಾಡಬೇಕು ಅಂತೇಳಿ ಭಕ್ತಿ ಮಂಜರಿ ಅನ್ನೋ ಒಂದು ಕಾರ್ಯಕ್ರಮ ಇಟ್ಕೊಂಡು 1 ಅವರ್ ಎಪಿಸೋಡ್ನ ಶೂಟ್ ಮಾಡ್ತಾ ಇದೀವಿ. ಎಲ್ಲ ಟೆಂಪಲ್ಗಳನ್ನು ಶೂಟ್ ಮಾಡಿ ನಿಮ್ಗೆ ಪರಿಚಯ ಮಾಡಿಸ್ತೀವಿ.
thank you sir.
Thank you.
ಆಮೇಲೆ ನನ್ನ ವ್ಲಾಗ್ಗೆ ಅಂತನೂ ಅವರನ್ನ ಮಾತಾಡಿಸಿ ವಿಡಿಯೋ ಮಾಡ್ಕೊಂಡೆ, ತುಂಬ ಖುಷಿ ಆಯಿತು. ವಿಡಿಯೋ ಮಾಡುವಾಗಂತೂ ನನಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಹಾಗೆ ಮುರಳಿ ಸರು ವಿಡಿಯೋ ಮಾಡಿಕೊಟ್ರು, ಬಿಂದು ಅವರು ವಿಡಿಯೋ ಮಾಡಿಕೊಟ್ರು. ಅವ್ರಿಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಇದನ್ನ ನಾನು ವ್ಲಾಗಲ್ಲಿ ಯಾಕೆ ಶೇರ್ ಮಾಡ್ಕೊಂಡೆ ಅಂದರೆ ವಿಡಿಯೋ ಕ್ಲಿಪ್ಪಿಂಗ್ ಇರಲಿ ಅನ್ನುವಂಥ ಉದ್ದೇಶಕ್ಕೆ. ಮತ್ತೆ ನಾನು ಶುಕ್ರವಾರ ಕೂಡ ಹೋಗಿದ್ದೆ. ಶುಕ್ರವಾರ ಮೇ ಬಿ ಜೂನ್ 20ನೇ ತಾರೀಕು ಅಂತ ಅಂದ್ಕೊಳ್ತೀನಿ. ಅವತ್ತು ಕೂಡ ನಾನು ರಾಯರ ಮಠಕ್ಕೆ ಹೋಗಿದ್ದೆ. ಅವತ್ತು ಒಂದು ವಿಶೇಷ ದಿನ, ಯಾಕೆಂದರೆ ನನ್ನ ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲಲ್ಲಿ 40,000 ಸಬ್ಸ್ಕ್ರೈಬರ್ ಆಗಿದ್ರು. ಹಾಗಾಗಿ ರಾಯರ ಮಠಕ್ಕೆ ಹೋಗಿದ್ದೆ ದರ್ಶನ ಮಾಡೋಣ ಅಂತ. ಅಲ್ಲಿ ತುಪ್ಪದ ದೀಪವನ್ನು ಕೂಡ ಹಚ್ಚಿ ಬೆಳಗಿ ಪ್ರದಕ್ಷಿಣೆ ಹಾಕಿ ಬಂದೆ. ಯಾಕೆಂದರೆ ಇದು ಒಂದು ವಿಶೇಷ ದಿನ ನನ್ನ ಲೈಫಲ್ಲಿ. ನಾನು ಇಲ್ಲಿ ತನಕ ಬಂದಿರೋದೇ ರಾಯರ ಒಂದು ಆಶೀರ್ವಾದದಿಂದ. ಹಾಗಾಗಿ ರಾಯರ ದರ್ಶನ ಮಾಡಿ ತುಪ್ಪದ ದೀಪ ಹಚ್ಚಿ ಬರೋಣ ಅಂತ ಹೋಗಿದ್ದೆ. ಅವತ್ತು ಕೂಡ ವಿಡಿಯೋ ಶೂಟಿಗೆ ಬಂದಿದ್ರು. ಒಂದು ಅನಿರೀಕ್ಷಿತ ಅವರು ಬಂದಿದ್ರು. ನಾನು ಹೋಗಿ ಸ್ವಲ್ಪ ಹೊತ್ತಿಗೆ ಅವರು ಬಂದರು. ಹಾಗೆ ವಿಡಿಯೋಸ್ಗಳನ್ನ ಎಲ್ಲ ಮಾಡ್ತಾ ಇದ್ರು. ಫಸ್ಟ್ ಡೇ ಮಾಡಿದ್ದು ರಾಯರ ಬಗ್ಗೆ ವಿಡಿಯೋ ಮಾಡ್ಕೊಂಡು ಹೋಗಿದ್ರು. ಸೆಕೆಂಡ್ ಟೈಮು ಶ್ರೀನಿವಾಸ ದೇವರ ಬಗ್ಗೆ ಅವರು ವಿಡಿಯೋಸ್ಗಳನ್ನ ಮಾಡ್ತಾ ಇದ್ರು. ಅದ್ರ ಬಗ್ಗೆ ಮಠದ ಸಿಬ್ಬಂದಿಯಾದಂತಹ ಗುರುರಾಜ್ ಸರ್ ಮಾತಾಡ್ತಾ ಇದ್ದಾರೆ. ಅದನ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡೆ. ಅವತ್ತು 3 ವಿಶೇಷ ಅಂತ ಹೇಳ್ಬೋದು. ನನ್ನ ಚಾನಲಿನ 40,000 ಸಬ್ಸ್ಕ್ರೈಬರ್ಸ್ ಆಗಿದ್ದು, ಒಬ್ಬರು ನನಗೆ ತುಂಬ ಇಷ್ಟ ಆದ ವ್ಯಕ್ತಿಯ ಬರ್ತಡೇ ಕೂಡ ಇತ್ತು, ಮತ್ತು Videoshoot. ಇದಿಷ್ಟನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಜೂನ್ 20 ತುಂಬ ವಿಶೇಷ ಅಂತ ಹೇಳ್ಬೋದು.
ಇವಾಗ ರವೀಂದ್ರ ಕುಲಕರ್ಣಿ ಸರ್ ಮಾತಾಡ್ತಾ ಇದ್ದಾರೆ. ನೆಕ್ಸ್ಟು ನನ್ನನ್ನು ಮಾತಾಡೋಕ್ಕೆ ಕರೆದ್ರು, ನಾನು ಮಾತಾಡಿದೆ, ತುಂಬ ಖುಷಿ ಆಯಿತು. ಈ ಒಂದು ಎಕ್ಸ್ಪೀರಿಯನ್ಸು ಮರೆಯಲು ಸಾಧ್ಯನೇ ಇಲ್ಲ.
VVC ಚಾನಲಿನ ವೀಕ್ಷಕರಿಗೆ ನಮಸ್ಕಾರ. ನಾನ್ ಪೂರ್ಣಿಮಾ. ಸುಮಾರು 6 ವರ್ಷದಿಂದ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಬಂದ್ಮೇಲೆ ತುಂಬಾನೇ ಒಳ್ಳೇದಾಗಿದೆ. ಇದು ಒಂದು ವಿಶೇಷವಾದ ಸನ್ನಿಧಾನ ಅಂತ ಹೇಳ್ಬೋದು. ಶ್ರೀನಿವಾಸ ದೇವರ ಸನ್ನಿಧಾನದಲ್ಲೇ ರಾಯರ ಒಂದು ಸನ್ನಿಧಿ ಇದೆ. ಹಾಗಾಗಿ ಇದು ಇನ್ನಷ್ಟು ವಿಶೇಷ ಅಂತ ಹೇಳ್ಬೋದು. ಈ ಒಂದು ಸನ್ನಿಧಾನಕ್ಕೆ ಯಾಕೆ ಬರಕ್ಕೆ ತುಂಬಾ ಇಷ್ಟ ಆಗುತ್ತೆ ಅಂದ್ರೆ, ಇಲ್ಲಿ ಬಂದ್ರೆ ತುಂಬಾನೇ ಒಂದು ಪಾಸಿಟಿವ್ ವೈಬ್ ಅನ್ನೋದು ಸಿಗುತ್ತೆ. ಹಾಗೇನೆ ಈ ಒಂದು ಶ್ರೀನಿವಾಸ ದೇವರ ಬಗ್ಗೆ ಹೇಳ್ಬೇಕು ಅಂದ್ರೆ, ಸಪ್ತಗಿರಿಯ ಒಡೆಯ ವೈಕುಂಠ ಏಕಾದಶಿ ಎಂದು ಇಲ್ಲಿ ವಿಶೇಷವಾಗಿ ನಡೆಸುವಂತಹ ಕಾರ್ಯಕ್ರಮ ತುಂಬಾ ವಿಶೇಷವಾಗಿರುತ್ತೆ. ಹಾಗಾಗಿ ಇಲ್ಲಿ ಬರಕ್ಕೆ ತುಂಬಾ ಇಷ್ಟ ಆಗುತ್ತೆ. ವೈಕುಂಠ ಏಕಾದಶಿ ಬಗ್ಗೆ ಹೇಳ್ಬೇಕು ಅಂದ್ರೆ, ವೈಕುಂಠ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಯಾಕೆ ಅಂದ್ರೆ, ಪುರಾಣದ ಪ್ರಕಾರ ವಿಷ್ಣು ಗರುಡ ವಾಹನದ ಮೇಲೆ ಮುಕ್ಕೋಟಿ ದೇವತೆಗಳೊಂದಿಗೆ ಬಂದು ಭಕ್ತರಿಗೆ ದರ್ಶನವನ್ನ ಕೊಡುವಂತದ್ದು. ಹಾಗಾಗಿ ಇದು ತುಂಬಾ ವಿಶೇಷ. ಹಾಗೆ ಇದನ್ನ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಏಕಾದಶಿ ಅಂದ್ರೆ ವಿಷ್ಣುವಿಗೆ ಒಂದು ಸಮರ್ಪಿತವಾದ ದಿನ ಅಂತ ಹೇಳ್ಬೋದು. ಹಾಗೆ ಶನಿವಾರನೂ ಅಷ್ಟೇ ವಿಷ್ಣುವಿಗೆ ಸಮರ್ಪಿತವಾದಂತಹ ದಿನ ಅಂತ ಹೇಳ್ತಾರೆ. ಈ ಒಂದು ದಿನ ಯಾವ ಭಕ್ತರು ಬಂದು ಸನ್ನಿಧಾನದಲ್ಲಿ ದರ್ಶನವನ್ನ ಪಡೀತಾರೆ, ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗಾಗಿ ವಿಶೇಷವಾಗಿ ಶನಿವಾರ ವಿಷ್ಣುವಿನ ದರ್ಶನವನ್ನ ಪಡೆಯೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಹಾಗೇನೆ ಏಕಾದಶಿಯಂದು ಉಪವಾಸವನ್ನ ಆಚರಿಸಿದ್ರೆ ಭಕ್ತರ ಪ್ರತಿಯೊಂದು ಕೋರಿಕೆಗಳು ನೆರವೇರುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಹಾಗೇನೆ ಈ ಒಂದು ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯಲ್ಲಿ ಇಲ್ಲಿ ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನ ನಡೆಸ್ತಾರೆ. ಉತ್ತರದ ದ್ವಾರದ ಮೂಲಕ ಭಕ್ತರು ಇಲ್ಲಿ ಬಂದು ಸ್ವಾಮಿಯ ದರ್ಶನವನ್ನ ಪಡಿಬೇಕಾಗುತ್ತೆ. ಹಾಗಾಗಿ ಅಂದು ಯಾರು ಅಂದ್ರೆ ವೈಕುಂಠ ಏಕಾದಶಿಯಲ್ಲಿ ಉತ್ತರದ ದ್ವಾರದ ಮೂಲಕ ಬಂದು ಸ್ವಾಮಿಯ ದರ್ಶನವನ್ನ ಪಡಿತಾರೆ, ಸಕಲ ಪಾಪಗಳು ಪರಿಹಾರವಾಗುತ್ತೆ ಅನ್ನುವಂತ ನಂಬಿಕೆ ಇದೆ. ಹಾಗಾಗಿ ವೈಕುಂಠ ಏಕಾದಶಿಯ ದಿನ ಬಂದು ಶ್ರೀನಿವಾಸನ ದರ್ಶನವನ್ನ ಪಡೆಯೋದು ತುಂಬಾನೇ ಸೂಕ್ತ. ಇಷ್ಟು ಮಾತಾಡೋದಕ್ಕೆ ನಂಗೆ ಅವಕಾಶವನ್ನ ಮಾಡಿಕೊಟ್ಟಂತಹ VVC channel ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. Thank you.
ನಾನು ವಿಡಿಯೋ ಶೂಟಲ್ಲಿ ಏನೇನು ಮಾತಾಡಿದೆ ಅಂತ ನಾನು ವ್ಲಾಗ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಚಾನಲಲ್ಲಿ ಇರಲಿ, ಅದು ಪರ್ಮನೆಂಟ್ ಆಗಿರುತ್ತೆ ಅನ್ನೋದಕ್ಕೇನೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. VVC news Karnataka ಚಾನಲಲ್ಲಿ ಕೂಡ ಭಕ್ತಿ ಮಂಜರಿ ಅನ್ನುವಂಥ ಪ್ರೋಗ್ರಾಮಲ್ಲಿ ಬರುತ್ತೆ, ನೀವು ಮಿಸ್ ಮಾಡ್ದಲ್ಲೇ ನೋಡಿ. ನೋಡೋಣ ಅದು ಯಾವಾಗ ಬರುತ್ತೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಅವತ್ತು ಮಿಸ್ ಮಾಡ್ದಲ್ಲೇ ವಿಡಿಯೋ ನೋಡಿ. ನಿಜವಾಗ್ಲೂ ಇದೆಲ್ಲ ರಾಯರ ಆಶೀರ್ವಾದದಿಂದ ನನಗೆ ಸಿಕ್ಕಿರುವಂತಹ ಅವಕಾಶಗಳು. ನನಗೆ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೂ ರಾಯರ ಕಾರಣ. ಇವ್ರುಗಳ ಮುಖಾಂತರನೇ ನನಗೆ ರಾಯರು ಸಪೋರ್ಟ್ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಯಾರು ಇಲ್ದವ್ರಿಗೆ ರಾಯರು ಇದ್ದೇ ಇರ್ತಾರೆ ಅಂತ ಹೇಳ್ತಾರಲ್ವಾ, ಹಾಗೆ. ರವೀಂದ್ರ ಕುಲಕರ್ಣಿ ಸರ್ಗುನು ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದೀರಾ ಎಲ್ರಿಗೂ thanks. ಹೀಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.